ಅಮ್ಮ ಸದ್ಯ ಆ ನಂದಿನಿಗೆ ನನ್ನ ಮ್ಯಾ ನಮ್ಮ ಮ್ಯಾಲೆ ಅನುಮಾನ ಬರ್ಲಿಲ್ವಲ್ಲ, ಅಷ್ಟೇ ಸಮಾಧಾನ. ಹ್ಮ್ ನಡಿ ಊಟ ಮಾಡೋಣ, ಹೊಟ್ಟೆ ಹಸ್ತೈತಿ. ಇಷ್ಟೊತ್ತಿಗೆ ಯಾಕನ ತಿಂಡಿ ಗಿಂಡಿ ಮಾಡಿರ್ತಾಳ ನಂದಿನಿ, ಹೋಗಿ ಊಟ ಮಾಡೋಣ. ನನಗಂತೂ ನನ್ನ ತಲೆ ಮೇಲೆ ಹೊತ್ಕೊಂಡೋಗಿ ಸಾಕದಂಗಾತು. ಹ್ಮ್ ಅಯ್ಯೋ ಬಾರೆ, ಆ ದಡ್ಡ ಮುಂಡೆಗೆ ನಮ್ಮ ಮೇಲೆ ಯಾಕೆ ಅನುಮಾನ ಬರುತ್ತೆ? ಹಾ ಬಾ. ಹಾ ಅಲ್ಲಮ್ಮ, ಎಂದಾದ್ರೂ ಒಂದ್ ದಿವಸ ಹೋಗ್ತಾರಲ್ಲ, ಆಗ್ಲಾದ್ರೂ ನಮ್ ಸತ್ಯ ಗೊತ್ತಾದ್ರೆ? ಹೌದಲ್ವಾ, ಅದಕ್ಕೂ ಏನಾನ ಒಂದು ಪ್ಲಾನ್ ಮಾಡೋಣ ಬಾ. ಬಾ, ಈಗ ಸದ್ಯಕ್ಕೆ ಬಚಾವಾಗಿದೀವಲ್ಲ, ಈಗಂತೂ ನಮ್ಮ ಮೇಲೆ ಅನುಮಾನನೇ ಬಂದಿಲ್ಲ, ಹೆಂಗೋ ಬದಲಾಗಿದ್ದಾರೆ, ಒಳ್ಳೆಯವರಾಗಿವ್ರೆ, ಕೆಲಸ ಮಾಡ್ತಾರೆ ಅಂತನ ತಿಳ್ಕೊಂಡಿರ್ತಾರೆ ಆ ನಂದಿನಿನೂ ಸಿದ್ದನು. ಹಾ ಬಾ, ಯಾಕೆ ಸುಮ್ಮನೆ ಈಗ ಮುಂದಿಂದೆಲ್ಲ ಯಾಕೆ ಈಗಲೇ ಯೋಚನೆ ಮಾಡಿ ತಲೆ ಕೆಡಿಸ್ಕೊಂಬದು? ಬಾ ಒಳಕ್ ಹೋಗಿ ತಿಂಡಿ ತಿಂದು ಒಂದ್ ಸ್ವಲ್ಪ ಕುಕ್ಕಮ್ಮನ್ ಸುಧಾರಿಸ್ಕಮ್ಮ ಕುಕ್ಕಂಡು. ಅಬ್ಬಬ್ಬಾ ಸುಸ್ತಾಗೋಯ್ತು. ಬಾರಿ ರಮ್ಯಾ, ಕುಕ್ಕಮ್ಮನ ಒಂದ್ ಸ್ವಲ್ಪ ಹೊತ್ತು. ಏ ನಂದಿನಿ, ನಂದಿನಿ ತಿಂಡಿ ಮಾಡಿದ್ರೆ ತಾಂಬರಮ್ಮ, ನಾನು ರಮ್ಯನು ಹಾಲಾಕ್ ಬಂದು ಸುಸ್ತಾಗಿದ್ದೀವಿ. ತಿಂಡಿನ ಎರಡು ಪ್ಲೇಟಿಗೆ ಹಾಕೊಂಡು ತಗೊಂಬ. ಹಾ ಜಲ್ದಿ, ಹೊಟ್ಟೆ ನಮ್ಮಿಬ್ರಿಗೂ ತಿನ್ಬೇಕು ಜಲ್ದು. ಅಯ್ಯೋ ಆ ನಂದಿನಿ ಕರೆದ್ರೆ ಇದ್ಯಾಕೆ ಬತ್ತಾಯ್ತಿದ್ದು ಕಾಗೆ ಮುತ್ಕಿ? ಹಾ ಸುಮ್ಮನಿರಿ, ಮಾತಾಡ್ಬೇಡ. ಏನ್ರಮ್ಮ ಹಾಲು ಹಾಕ್ ಬಂದ್ರ? ಎಷ್ಟು ಲೀಟ್ರ್ ಆದವು ಹಾಲು? ಅತ್ತೆ ಇಪ್ಪತ್ಮೂರು ಲೀಟ್ರ್ ಆದವು, ಕರೆಕ್ಟಾಗೆಲ್ಲ ಲೆಕ್ಕ ಎಲ್ಲ ಬರ್ಸಿ ಬಂದಿದ್ದೀವಿ. ಹಾ ಹೌದಾ, ಸರಿ ಸರಿ ಆಯ್ತು. ಹ್ಮ್ ಅಜ್ಜಿ ನಮ್ಗೆ ಹೊಟ್ಟಸ್ತೈತೆ, ಜಲ್ದಿ ನಂದಿನಿಗೆ ತಿಂಡಿ ಹಾಕೊಂಬರಕ್ಕೆ ಹೇಳಜ್ಜಿ. ಹಾ ತಿಂಡಿನ ನಂದಿನಿ ಇದ್ರೆ ತಾನೇ ತಿಂಡಿ ಮಾಡಕ್ಕೆ, ನಂದಿನಿನೂ ಇಲ್ಲ ಯಾರು ಇಲ್ಲ. ಹಾ ಅಯ್ಯೋ ಯಾಕಜ್ಜಿ ಸುಮ್ಮನೆ ತಮಾಷೆ ಮಾಡ್ತೀಯಾ? ಹಾ ನಾವೇ ಹೇಳ್ ಕಳ್ಸಿದೀವಿ, ನಾವು ಹಾಲು ಹಾಕ್ ಬರ್ತೀವಿ, ನಾನು ಅಮ್ಮನೂ ತಿಂಡಿ ಮಾಡು ಅಂತ. ತಿಂಡಿ ಮಾಡ್ದಲೇ ಇರ್ತಾಳ ನಂದಿನಿ, ಸುಳ್ಳು ಸುಳ್ಳು ಹೇಳ್ತೀಯ ನೀನು ಸುಮ್ಮನೆ. ಹಾ ನಂದಿನಿ, ನಂದಿನಿ ತಿಂಡಿ ಹಾಕೊಂಬರೇ ಹೇಳೋದು ಅರ್ಥ ಆಗಲ್ವಾ? ಅವಳ ಮನೆಯಾಗಿಲ್ಲ. ಹಾ ಮನೆಯಾಗಿಲ್ಲ ಅಂದ್ರೆ ಎಲ್ಲಿಗೆ ಹೋದ್ಲು ಅವಳು? ಹಾ ಅಡ್ಗೆ ಮಾಡು, ತಿಂಡಿ ಮಾಡು, ಜಲ್ದಿ ನಾವು ಹಾಲಾಕ್ ಬರ್ತೀವಿ ಅಂತ ಹೇಳೋದ್ವಿ ತಾನೆ, ಎಲ್ಲಿಗೆ ಹೋದ್ಲು ಸಿದ್ಧ ನೀನ್ ಹೆಂಡ್ತಿ? ಹಾ ಅಯ್ಯೋ ಅಯ್ಯೋ ಅಷ್ಟೊಂದು ಯಾಕೆ ಅವಸರ, ಈಗ ಬರ್ತಾಳೆ ಇರ್ರಿ, ಅವಳೇ ಬಂದು ಹೇಳ್ತಾಳೆ ಎಲ್ಲಿಗೆ ಹೋಗಿದ್ದೆ ಅಂತಾನೆ. ಹಾ ಹಾಗೋ ಬಂದು ನೋಡು, ಬಾರಮ್ಮ ನಂದಿನಿ ಬಾ, ನಿಮ್ಮ ಅತ್ತೇನೋ ನಿನ್ನ ನಾದ್ನಿನೋ ನೀನ್ ಎಲ್ಲಿ ನೀನ್ ತಿಂಡಿ ಮಾಡಿಲ್ವಾ, ಎಲ್ಲಿಗೆ ಹೋಗಿದ್ಯಾ ಅಂತ ಕೇಳ್ತಾ ಇದಾರೆ, ಬಾ ಹೇಳ್ಬಾ. ಹಾ ಎಲ್ಲಿಗೆ ಹೋಗಿದ್ದೆ, ಅಲ್ಲಿ ಏನಾಯ್ತು, ಏನ್ ಕತೆ? ಏ ನಂದಿನಿ, ಅಲ್ಲ ನಾವು ಹಾಲಾಕ್ ಬರ್ತೀವಿ ಅಷ್ಟೊಳಗೆ ತಿಂಡಿ ಮಾಡು, ನಮ್ ಬಂದ ತಕ್ಷಣ ತಿಂಡಿ ತಿನ್ಬೇಕು ಅಂತ ಹೇಳಿದೀವಿ, ನೀನ್ ಎಲ್ಲಿಗೆ ಹೋಗಿದ್ದೆ ಎಷ್ಟೊತ್ತುನ ತಿಂಡಿ ಮಾಡ್ದಲೇನೆ, ಎಷ್ಟೊತ್ತಾಯ್ತಲ್ಲ? ಹಾ ನಾನು ಎಲ್ಲಿಗೂ ಹೋಗಿರ್ಲಿಲ್ಲ ಅತ್ತೆ, ಸ್ವಲ್ಪ ಕೆಲಸ ಇತ್ತು ಅಲ್ಲಿ ಡೈರಿ ಹತ್ರ, ಅದಕ್ಕೆ ಡೈರಿ ಹತ್ರ ಹೋಗಿದ್ದೆ. ಹಾ ಡೈರಿ ಹತ್ರನಾ?
ಡೈರಿ
ಅದ್ಯಾಕ್ರೆ ಹಂಗೆ ಬಾಯ್ ಬಾಯ್ ಬಿಡ್ತಿದಾರೆ ಇಬ್ರು ಡೈರಿ ಹತ್ರನಾ ಅಂತನ? ಹಾ ಡೈರಿ ಹತ್ರ ಯಾಕೆ ಹೋಗಿದ್ದೆ ನಂದಿನಿ? ಹಾ ಏನ್ ಕೆಲಸ ಇತ್ತು? ನಾವೇ ಹೋಗಿದ್ವಲ್ಲ, ಹಾಲಾಕಿ ಎಲ್ಲನ ಲೆಕ್ಕ ಎಲ್ಲ ಸರಿಯಾಗಿ ಬರ್ಸ್ ಬಂದಿದೀವಿ, ನೀನ್ ಯಾಕೆ ಹೋಗಿದ್ದೆ ಮತ್ತೆ? ಆ ಏನು ಎರಡೆರಡು ಕೆಲಸನ? ಅಲ್ಲ ಮನೆ ತಿಂಡಿ ಮಾಡೋರಿಲ್ಲ ಇಲ್ಲಿ, ನೀನು ಅಲ್ಲಿಗೆ ಯಾಕೆ ಹೋಗಿದ್ದೆ? ಹಾ ನಿಜ ಹೇಳು, ಎಲ್ಲಿಗೆ ಹೋಗಿದ್ದೆ ಅಂತನ? ಅಲ್ಲಿಗೆ ಹೋಗಿದ್ದ? ಹೌದು ಕಣೆ ರಮ್ಯಾ, ಅಲ್ಲಿಗೆ ಹೋಗಿದ್ದೆ. ಹಾ ನೀವಲ್ಲಿ ಏನ್ ಕಿತಾಪತಿ ಮಾಡಿರಾ ಎಲ್ಲನ ತಿಳ್ಕೊಂಬರ್ಬೇಕು ಅಂತನ ಹೋಗಿದ್ದೆ, ನಿಮ್ಮಿಂದೇನೆ ಬಂದೆ. ನೀವು ಹಾಲು ಹಾಕಿ ತಗೊಂಡೋಗಿ ಡೈರಿಗೆ ಹಾಕ್ತೀರಾ ಅಥವಾ ಅಲ್ಲಿ ಏನ್ ನಡೆಯುತ್ತೆ, ಏನಾದ್ರು ಕಿತಾಪತಿ ಮಾಡಿದೀರಾ ಅಂತನ ಕೇಳ್ಕೊಂಬರ್ಬೇಕು ಅಂತಾನೆ ನಾನು ನಿಮ್ಮಿಂದೇನೆ ಬಂದಿದ್ದೆ. ಅಜ್ಜಿ ಹೇಳ್ತು, ಹೋಗು ಅವ್ರು ಸರಿ ಇಲ್ಲ, ಅವರು ಇವತ್ತು ಏನೋ ಕೆಲಸ ಮಾಡ್ತೀವಿ ಅಂತ ನಾಟಕ ಮಾಡ್ತಾ ಇದಾರೆ, ಏನೋ ಕಿತಾಪತಿ ಮಾಡಿದಾರೆ, ಅದಕ್ಕೆ ಹಿಂಗೆಲ್ಲ ಮಾಡ್ತಾ ಇದಾರೆ ಅಷ್ಟೇನೆ. ನೀನು ಹೋಗಿ ನೋಡ್ಕೊಂಬರೋಗು, ಅಲ್ಲೋ ಕೇಳ್ಕೊಂಬ, ಅವ್ರು ಏನೋ ಮಾಡಿರ್ತಾರೆ ಮಾಡಬಾರ್ದ ಅಂತ ಹೇಳ್ತು. ಆ ಅಜ್ಜಿ ಮಾತು ನಿಜಾನೇ ಆಗೋಯ್ತು ನೋಡು. ಹಾ, ನಾಚಿಕೆ ಆಗಲ್ವಾ ಇಂಥ ಕೆಲಸ ಮಾಡಕ್ಕೆ? ಹಾ, ಇದೇನಿ ರಮ್ಯಾ, ಇವಳು ಡೈರಿ ಹತ್ರ ಬಂದಿದ್ಲ? ಯಾವಾಗ ಬಂದಿದ್ಲೆ? ನಮ್ ಕಣ್ಣಿಗೆ ಕಾಣಿಸ್ಲೇ ಇಲ್ಲ. ಹಾ, ಅಂದ್ರೆ ನಾವು ಅಲ್ಲಿ ಸುಳ್ಳು ಹೇಳಿರೋದೆಲ್ಲ ಇವಳಿಗೆ ಗೊತ್ತಾಗೈತೆ ಅನ್ಸುತ್ತೆ. ಅತ್ತೆ ಏನ್ ಹಂಗೆ ಇಬ್ರು ಬಾಯ್ ಬಾಯ್ ಬಿಡ್ಕೊಂಡು ಏನೋ ಗುಸು ಗುಸು ಮಾತಾಡ್ತಾ ಇದೀರಲ್ಲ, ಇಟ್ಲ ತಿರುಗ್ರಿ. ಹಾ, ಏನಮ್ಮ ಏನ್ ಮಾಡಿದ್ರು ನಂದಿನಿ? ಅಲ್ಲಿ ಏನ್ ಕಿತಾಪತಿ ಮಾಡಿದ್ರು ಇವರಿಬ್ರು ಸೇರ್ಕೊಂಡು? ಹಾ, ಹೋಗಿ ಹಾ ಹೇಳು ಜಲ್ದಿ. ಅತ್ತೆ ರಮ್ಯಾ, ನೀವ್ ಅಲ್ಲಿ ಹೋಗಿ ಏನ್ ಕಿತಾಪತಿ ನಡೆಸಿದಿರಾ, ಏನ್ ಸುಳ್ಳು ಹೇಳಿದಿರಾ ಅಲ್ಲಿ ಡೈರಿ ಆ ಅಣ್ಣಗೆ ಅಂತನ ನೀವೇ ಹೇಳ್ತೀರೋ ಅಥವಾ ನಾನೇ ಬಿಡಿಸಿ ಹೇಳ್ಬೇಕು? ಹಾ, ಅಲ್ಲ ನಾವೇನ್ ಸುಳ್ಳು ಹೇಳಿದೀವಿ, ಏನ್ ಕಿತಾಪತಿ ಮಾಡಿದೀವಿ? ಅಲ್ಲ ಏನೋ ನೀವಿಬ್ರು ಕಷ್ಟ ಪಡ್ತಿದ್ರಲ್ಲ ಅಂತನ ನಾವು ಹಾಲಾಕ್ ಬರೋಣ ದಿನಾನ ನಾವಿಬ್ರೇನೆ ಅಂತನ ನಾವ್ ಹಾಲ್ ತಗೊಂಡೋದ್ರೆ ನೀನೇನೆ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ ಬಿಡು ಆಯ್ತು, ಇನ್ಮೇಲೆ ನಾವ್ ಹಾಲ್ ತಗೊಂಡೋಗೋದೇ ಇಲ್ಲ. ನಿನ್ಗೆ ನಾವೇನೋ ಆದ್ರೂ ಮಾಡ್ಬಿಡ್ತೀವಿ, ಹಾಲ ಡೈರಿಗೆ ಹಾಕ್ತೀವೋ ಇಲ್ವೋ ಅಂತ ಹೇಳಿ ಅನುಮಾನ, ಅದಕ್ಕೇನೆ ನಮ್ಮಿಂದೆ ಬಂದಿದ್ದೇನೋ ನೀನು ಅಲ್ವೇ? ಹಾ, ಡೈರಿಗೆ ಹಾಕಿವಿ ತಾನೆ ನೆಟ್ಟಿಗೆ, ಏನು ಯಾರ ಮನೆಗೂ ತಕೊಂಡೋಗಿ ಏನು ಮಾರ್ಕೆಂಬ್ಲಿಲ್ಲ ನಾವೇನು, ಡೈರಿಗೆ ಸೀದಾ ಹಾಕ್ ಬಂದಿದೀವಿ. ಅದ್ರಾಗೇನೈತೆ ಸುಳ್ಳು, ಎಲ್ಲ ನಿಜಾನೇ. ಅದಕ್ಕೆ ಕಣಮ್ಮ ನಾನು ಹೇಳಿದ್ದು ಬೇಡ, ಅವ್ರಿಗೆ ಸಹಾಯ ಮಾಡೋದು ಬೇಡ, ಅವ್ರು ಹೆಂಗಾದ್ರೂ ಮಾಡ್ಕೊಂಬ್ಲಿ, ಅವ್ರ ಕೆಲಸ ಅವರೇ ಮಾಡ್ಕೊಂಬ್ಲಿ, ನಾವು ಹೋಗೋದ್ ಬೇಡ, ಅವ್ರ ಅನುಮಾನ ಪಡ್ತಾರೆ, ಅವಳ ನಂದಿನಿ ಸರಿ ಇಲ್ಲ ಅಂತ ಹೇಳಿದೆ, ನೀನೇ ನನ್ನ ಮಾತು ಕೇಳಿಲ್ಲ. ಬಾರಿ ಏನೂ ಆಗಲ್ಲ, ನಾವು ಕೆಲಸ ಮಾಡ್ಬೇಕು, ಮನೆಗಾಗಿನೇ ತಾನೇ ದುಡಿಯೋದು ಅವರಿಬ್ರು, ಬಾ ಹಾಲು ಹಾಕ್ ಬರೋಣ ನಾವೇನೆ ಅಂತ ಹೇಳಿ ಕರ್ಕೊಂಡೋದೆ. ಈಗ ನೋಡು ಅವಳಿಗೆ ನಮ್ಮ ಮೇಲೆ ಅನುಮಾನ. ಹಾ, ಅದಕ್ಕೆ ಮತ್ತೀಗ ಯಾರಿಗೂ ಸಹಾಯ ಮಾಡಕ್ ಹೋಗ್ಬಾರ್ದು ಅಂತ ಹೇಳೋದು. ನಾನೇನು ಪಾಪ ಅವರಿಬ್ಬರೇ ಕಷ್ಟ ಪಡ್ತಾರಲ್ಲ, ಎಷ್ಟು ಒಂದು ಐದು ಹಸುಗಳು ಬೇರೆ ಇದಾವೆ, ಸಗಣಿ ಎಲ್ಲ ಬಾಸಾಕ್ಬೇಕು, ಹಾಲು ಕರಿಬೇಕು, ಮನೆಗೆ ಬಂದು ತಿಂಡಿ ಮಾಡಬೇಕು, ನಾವಾದ್ರೂ ಹಾಲು ಹಾಕ್ ಬರೋಣ ಡೈರಿಗೆ ಅಂತನ ನಾನು ಅಂದ್ಕೊಂಡಮ್ಮ. ಆ ಇವಳು ಹಿಂಗೆ ಅನುಮಾನ ಪಡ್ತಾರೆ ಅಂದಿದ್ರೆ ನಾವು ಹೋಗ್ತಾನೆ ಇರ್ಲಿಲ್ಲ. ಬಿಡು, ಹೋಗೋದೇ ಬೇಡ ಇನ್ಮೇಲೆ. ಹಾ, ನಮ್ಮ ಮೇಲೆ ನಂಬಿಕೆ ಇಲ್ಲ ಇವ್ರು ಯಾರಿಗೂ. ಬಾ ಸುಮ್ಮನೆ ನಾವೇ ತಿಂಡಿ ಮಾಡ್ಕೊಂಡು ತಿಂಬನ ಬಾ. ನಿಮಿಷ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಹಾ, ನನ್ನ ಮಾತಿನ್ನ ಪೂರ್ತಿ ಮುಗ್ದಿಲ್ಲ. ಹಾ, ಅಲ್ಲೇ ಹೊರಟ್ಬಿಟ್ರಲ್ಲ. ಏನೇ ನಿಂದು, ನೀನು ತಿಂಡಿ ಮಾಡಲ್ಲ, ನಮ್ಗೆ ಹೊಟ್ಟೆ ನಾವಾದ್ರೂ ಹೋಗಿ ತಿಂಡಿ ಮಾಡ್ತೀವಿ ಬಿಡು. ಇನ್ನ ಏನು ಏನ್ ಮಾತಾಡ್ಬೇಕು, ಆಮೇಲೆ ಮಾತಾಡಿದ್ರಾಯ್ತು, ಹೋಗು. ಅಲ್ಲೆಲ್ಲ ನನ್ನ ಹಸುಗಳಿಗೆ ಹುಲ್ಲಪ್ಪಲ್ಲ ಹಾಕ್ ಬರ ಹೋಗಿ, ನಾನು ಹೋಗಿ ತಿಂಡಿ ಮಾಡ್ತೀನಿ, ಹೊಟ್ಟೆ ತಿಂಡಿ ಮಾಡ ತಿನ್ಬೇಕು ನಾವು ಜಲ್ದು. ರಮ್ಯಾ ಬೇರೆ ಪಾಪ ಸುಸ್ತಾಗಿದ್ಲು, ಹಾಲಿನ ಕ್ಯಾನಲ್ ಗಾನ ಓದ್ಕೊಂಡು ಹೋಗಿ. ನೀವೇನ್ ಅಷ್ಟು ತೊಂದರೆ ತಮಕ್ ಹೋಗ್ಬೇಡ್ರಿ, ತಿಂಡಿನ ನಾನೇ ಮಾಡ್ತೀನಿ. ನಾನು ಹೇಳೋ ಮಾತಾ ಸ್ವಲ್ಪ ಕೇಳಿಸ್ಕೊಳ್ರಿ. ನಾನು ನಿಮ್ಮಿಂದೆ ಬಂದಿದ್ದಲ್ಲ, ಆ ಅಣ್ಣ ಇನ್ನು ಕೇಳ್ರಿ. ಹಾ, ನಾನು ಅಲ್ಲಿಗೆ ಹೋದ ಹೋದ ತಕ್ಷಣ ನಮ್ಮ ಅಣ್ಣ ಏನು ಅಂತ ಗೊತ್ತಾ?
ಏನಂತು ನಂದಿನಿ?
ಏನಾಯ್ತು ಅಂದ್ರೆ, ನಿಮ್ ಗಂಡ ಚೆನ್ನಾಗಿದಾರ, ಹಾಸ್ಪಿಟ್ಲ್ಗೆ ಹೋದರು, ಯಾವಾಗ ಬಂದ್ರಿ ಅಂತ ಕೇಳ್ತು ಅವಣ್ಣ. ಹಾ,
ಹಂಗ ಯಾಕೆ? ನಾನು ಚೆನ್ನಾಗೇ ಇದ್ದೀನಲ್ಲ, ನನಗೇನಾಗೈತೆ ನಂದಿನಿ? ನಾವು ಯಾವಾಗ ಆಸ್ಪತ್ರೆಗೆ ಹೋಗಿದ್ದೀವಿ? ಹಾ,
ನೀವೇನೋ ಚೆನ್ನಾಗೇ ಇದ್ದೀರಾ, ಆದ್ರೆ ಇವರಿಬ್ರು ಸೇರ್ಕೊಂಡು ಆ ಡೈರಿ ಅವಣ್ಣಯ್ಯ ಮೈಲಾರಪ್ಪ ಐತಲ್ಲ, ಅವಣ್ಣ ತಕ ಹೋಗಿ ಸುಳ್ಳು ಹೇಳಿದಾರೆ, ನಮ್ ಸಿದ್ದುಗೆ ಹುಷಾರಿಲ್ಲ, ಆಸ್ಪತ್ರೆಗೆ ಹೋಗ್ಬೇಕು, ಆ ಅವನು ಅವನಿಂತಿನ ಆಸ್ಪತ್ರೆಗೆ ಇದ್ದಾರೆ, ಹಂಗೆ ಹಿಂಗೆ ಅಂತಾನ ಸುಳ್ಳು ಹೇಳಿ ದುಡ್ಡು ಇಸ್ಕೊಂಬಂದೇವ್ರಿ ಅವ್ರ ಹತ್ರ. ಹಾ, ಇಷ್ಟಿನ ಹದಿನೈದು ದಿವಸದ ಹಾಲು ಹಾಕಿದ್ದು ಆಗಿತ್ತಲ್ಲ ದುಡ್ಡು ಇಪ್ಪತ್ಮೂರು ಸಾವಿರ ಏನು, ಅದ್ರಾಗೆ ಇಪ್ಪತ್ತು ಸಾವಿರನ ಇವ್ರು ಇಸ್ಕೊಂಬಂದೇವ್ರಿ, ನಿಮಗ್ ಚೆನ್ನಾಗಿಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತ ನಾನು ನಿನ್ನೆ ದಿವಸ. ಹಾ, ಅದಕ್ಕೆ ಮತ್ತೆ ಇವತ್ತು ಸಿಗಾಕಂತೀವಿ ಅಂತನ ಇವ್ರೇ ಹಾಲು ತಗೊಂಡೋಗಿದ್ದು. ಹಾ, ಹೌದೇ ನಮ್ ನಂದಿನಿ, ಅಂತ ಸುಳ್ಳು ಹೇಳಿ ದುಡ್ಡು ಇಸ್ಕೊಂಬಂದೇವ್ರ? ಅಯ್ಯೋ ಮನಿ ಹಾಡ್ರ, ನನಗೆ ಗೊತ್ತಿತ್ತು ನೀವ್ ಯಾಕೆ ಇವತ್ತು ಹಾಲ್ ತಗೊಂಡೋಗ್ತೀವಿ ಅಂತನ ಬಂದ್ರಿ ಅಂತ. ಹಾ, ಅದಕ್ಕೆ ಮತ್ತೀಗ ನಂದಿನಿನ ಕಳಿಸಿದ್ದು, ಅಲ್ಲಿ ಏನ್ ಕಿತಾಪತಿ ಮಾಡ್ಯವ್ರೆ ನೋಡ್ಕೊಂಬರೋಗು ಅಂತ. ನಾನು ಅಂದ್ಕೊಂಡಂಗೆನೆ ನಿಜನೇ ಆಯ್ತಲ್ಲಿ. ಆ ನೀವಂತೂ ಬದ್ಲಾಗಲ್ಲ ಅನ್ಸುತ್ತೆ ತಾಯಿ ಮಗಳನ್ನು. ಏ ರಾಜಿ, ಅವಳದಂತೂ ಬುದ್ಧಿ ಇಲ್ಲ, ನಿನಗಾದ್ರೂ ಬುದ್ಧಿ ಬೇಡ, ಇಷ್ಟು ದೊಡ್ಡ ಕತ್ತೆ ವಯಸ್ಸಾಗೈತಿ. ಹಾ ಅಯ್ಯೋ ಅತ್ತೆ, ಅದು ಅದು ಇಲ್ಲ ಇದು ಇಲ್ಲ, ಯಾಕ್ರೆ ಯಾಕೆ ಹಿಂಗ್ ಸುಳ್ಳು ಹೇಳಿದ್ರಿ, ದುಡ್ಡು ಇಸ್ಕೊಂಬಂದಿದ್ದೀರಾ? ಹಾ ಯಾಕೆ ಅಂದ್ರೆ ನಮ್ಮ ಖರ್ಚಿಗೆ ದುಡ್ಡು ಬೇಡವಾ? ರಮ್ಯಾ ಕಾಲೇಜ್ಗೆ ಎಕ್ಸಾಮ್ ಫೀಸ್ ಕಟ್ಬೇಕಂತೆ, ಅವಳಿಗೆ ಖರ್ಚಿಗೆ ಬೇರೆ ದುಡ್ಡು ಬೇಕಂತೆ ಇವಾಗ. ಅದು ಅಲ್ದೇನೆ ಮನು ಬೇರೆ ಗಾಡಿ ತಾಬೇಕು ಗಾಡಿ ತಾಬೇಕು ಒಂದ್ ಇಪ್ಪತ್ತು ಸಾವಿರ ದುಡ್ಡಿದ್ರೆ ಕೊಡ್ರಿ ಅಂದ್ರೆ ಇವ್ರು ಒಂದ್ ರೂಪಾಯಿನೂ ಕೊಡಲ್ಲ ಅಂತಂದು ಇವಳು ನಂದಿನಿ. ಅದಕ್ಕೆ ಮತ್ತೀಗ ನಾವ್ ಹಿಂಗ್ ಮಾಡಿದ್ದು. ಹಾ, ನಾವು ಮನೆಗೆ ಇದ್ವಿ ತಾನೆ, ನಮ್ಮ ಖರ್ಚಿಗೂ ದುಡ್ಡು ಕೊಡೋರು ಯಾರು? ಅದಕ್ಕೇನೆ ಹಿಂಗ್ ಮಾಡಿದ್ವಿ.
ಅಯ್ಯೋ ಚಿಕ್ಕಮ್ಮ, ರಮ್ಯನ ಎಕ್ಸಾಮ್ಗೆ ಅವಳ ಖರ್ಚಿಗೆ ಕೇಳಿದ್ರೆ ನಾನೇ ಕೊಡ್ತಿದ್ನಲ್ಲ. ಹಾಂ, ನೀವು ಯಾಕೆ ಹಿಂಗೆ ಚೆನ್ನಾಗಿಲ್ಲ ಅಂತ ಸುಳ್ಳು ಹೇಳಿ ದುಡ್ಡು ಇಸ್ಕೊಂಬಂದ್ರಿ? ಹಾಂ, ನಾವು ಬ್ಯಾಂಕಿಗೆ ಬೇರೆ ಸಾಲ ಕಟ್ಟಬೇಕು, ಗಾಡಿ ತಂದಿರೋ ಸಾಲ ಕಟ್ಟಬೇಕು. ಮನುಗೆ ಮುಂದಿನ ತಿಂಗಳು ಗಾಡಿ ತಕೊಂಬಂತೆ ಅಂತ ಹೇಳಿದ್ವಿ ತಾನೇ, ಈಗೇನು ಗಾಡಿದ ಅವಸರ ಇರೋದು? ಇದು ಯಾಕೆ ಚಿಕ್ಕಮ್ಮ ಹಿಂಗೆ ಸುಳ್ಳು ಹೇಳ್ಬಿಟ್ರಿ ನೀವು? ಹಾಂ
ರಮ್ಯಾ, ನೀನು ಓದ್ತಾ ಇದೆಯಾ, ಕಾಲೇಜ್ಗೆ ಹೋಗ್ತಾ ಇದೆಯಾ, ಹಿಂಗೆಲ್ಲ ಮಾಡೋದು ತಪ್ಪು, ಮನೆಯವ್ರಿಗೇನೆ ಸುಳ್ಳು ಹೇಳೋದು ಮೋಸ ಮಾಡೋದು ತಪ್ಪು ಅಂತಾನ ಗೊತ್ತಾಗಲ್ವಾ ನಿನ್ಗೆ? ಹಾ, ನಿಮಗೆ ಗೊತ್ತಾಗಲ್ವಾ? ಮನೆಗಿದಾಳಲ್ಲ ನಾದ್ನಿ, ಅವಳ ಖರ್ಚಿಗೂ ಅವಳಿಗೆ ಫೀಸ್ಗೂ ಅದಕ್ಕೂ ಇದಕ್ಕೂ ಇಲ್ಲ ದುಡ್ಡು ಕೊಡ್ಬೇಕು ಅಂತಾನೆ. ಹಾ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ಲಿ? ನಮ್ಮಮ್ಮ ಏನೋ ಕೇಳಿದ್ರೆ ನಾನು ನನ್ನ ತಗೆಲೆ ದುಡ್ಡು ಅವಳನ್ನು ಕೇಳು, ಸಿದ್ದನ್ ಕೇಳು ಅಂತ ಹೇಳ್ತೈತೆ, ನೀನು ಒಂದ್ ರೂಪಾಯಿನೂ ಕೊಡಲ್ಲ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಮತ್ತೆ ಹಿಂಗ್ ಮಾಡಿದ್ವಿ ಅಷ್ಟೇನೆ. ಹಾ, ಹ್ಞೂ, ಇನ್ನ ನಾಚಿಕೆ ಇಲ್ದಲೇನೆ ದುಡ್ಡು ಕೊಡಲ್ಲ ಅಂತ ಹೇಳ್ತಾ ಇದೀರಲ್ಲಿ, ನಿಮ್ಗೇನು ಕೈಕಾಲು ನೆಟ್ಟಗಿಲ್ವಾ, ಗಟ್ ಗಟ್ಟಿಯಾಗಿಲ್ವಾ? ದುಡಿರಿ, ನಿಮ್ಮ ಅಮ್ಮ ದುಡಿಲಿ, ಅವನು ಮನು ಇದಾನಲ್ಲ ಅವನು ದುಡಿಲಿ. ಇಷ್ಟಷ್ಟು ಜನ ದುಡಿದಲೇನೆ ಇವಾಗ ಏನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾನೆ, ಅದು ಎಲ್ಲಿಗೆ ಹೋಗ್ತಾನೋ ಏನ್ ಕಚ್ಚಿ ಅವನಿಗೆ ಗಾಡಿ ಕೊಡ್ಸಕ್ಕೆ ಇವಳು ಸುಳ್ಳು ಹೇಳಿ ದುಡ್ಡು ಇಸ್ಕೊಂಬಂದೇವಳೆ, ಕಷ್ಟಪಟ್ಟು ದುಡ್ಡಿರೋ ದುಡ್ಡ. ಹಾ, ಅದೆಲ್ಲ ಬೇಕಾಗಿಲ್ಲ. ಆ ಇಪ್ಪತ್ತು ಸಾವಿರ ರೂಪಾಯಿನ ಹೆಂಗಾದ್ರೂ ಮಾಡಿ ನೀವಿಬ್ರು ದುಡ್ದು ತಂದು ಕೊಡ್ಬೇಕು ನಂದಿನಿಗೂ ಸಿದ್ದುಗೂ. ಬ್ಯಾಂಕಿಗೆ ಕಟ್ಟಕ್ಕೆ ಇನ್ನು ಹದಿನೈದು ದಿವಸದೊಳಗಡೆ ಇಪ್ಪತ್ತು ಸಾವಿರ ರೂಪಾಯಿ ಕೂಡ್ಸಿ ಕೊಡ್ರಿ ಇವ್ರಿಗೆ ಬ್ಯಾಂಕಿಗೆ ಕಟ್ಟಕ್ಕೆ. ಅತ್ತೆ, ಇನ್ನು ಹದಿನೈದು ದಿವಸದಾಗೆ ಇಪ್ಪತ್ತು ಸಾವಿರ ರೂಪಾಯಿ ನಾವೆಲ್ಲಿಂದ ದುಡಿಲಿ? ಹಾ, ಮುಂದಿನ ತಿಂಗಳು ಮನು ಮನುದು ಸಂಬಳ ಬರುತ್ತೆ, ಅವನಿಗೆ ಸೂಪರ್ವೈಸರ್ ಕೆಲಸ ಕೊಟ್ಟವ್ರಂತೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ, ಅವನೆಲ್ಲ ತಂದು ಕೊಡ್ತಾನೆ, ಅವಾಗ ಕೊಡ್ತೀವಿ, ಸುಮ್ಮನೆ ಇರ್ರಿ. ಹಾ, ನೀವೇನು ಹಿಂಗೆ ಅರ್ಜೆಂಟ್ ಮಾಡ್ತೀರಲ್ಲ. ಈಗ ಇನ್ನ ಈಗ ಹದಿನೈದು ದಿವಸದ ಹಾಲಾಗ್ತಾರಲ್ಲ, ಅದು ಬರುತ್ತಲ್ಲ, ಅದ್ರಾಗೆ ಬ್ಯಾಂಕಿಗೆ ಕಟ್ಲಿ. ಹಾ, ಬೇಕಂದ್ರೆ ಗಾಡಿ ಲೋನ ಈ ತಿಂಗಳು ಕಟ್ಟೋದು ಬೇಡ, ಮುಂದಿನ ತಿಂಗಳು ಕಟ್ಲಿ. ಹಾ, ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ತತ್ತಾನೆ ಅಂತಾನೆ ಬಾಯಿ ತೆರ್ಕೊಂಡಿರು. ಹಾ, ಅದು ಎಲ್ಲಿ ಹೋಗ್ತಾ ಇದ್ದಾನೋ ಏನ್ ಕಚ್ಚಿ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾನೋ ಏನೋ. ಅವನಿಗೆ ನೀವು ಗಾಡಿ ಕೊಡಿಸ್ಬೇಕು ಅಂತಾನೆ ಇವ್ರು ಕಷ್ಟಪಡ್ತಿರೋ ದುಡ್ಡ ಸುಳ್ಳು ಹೇಳಿ ಇಸ್ಕೊಂಬಂದಿದ್ದೀರಾ. ಹಾ, ಅದೆಲ್ಲ ಬೇಕಾಗಿಲ್ಲ, ಬ್ಯಾಂಕಿಗೆ ಕಟ್ಟಕ್ಕೆ ಇಪ್ಪತ್ತು ಸಾವಿರ ರೂಪಾಯಿನ ಒಂದ್ ಇಸ್ಸಿ ಕೊಡ್ಬೇಕು ಅಷ್ಟೇನೆ. ಹೌದತ್ತೆ ರಮ್ಯಾ, ನಿನಗೂ ಸೇರಿಸಿ ಹೇಳ್ತಾ ಇರೋದು, ಅದೆಲ್ಲ ಬೇಡ, ಏನ್ ಮಾಡ್ತಿರೋ ಏನೋ ಗೊತ್ತಿಲ್ಲ. ಇಪ್ಪತ್ತು ಸಾವಿರ ರೂಪಾಯಿನ ನಮಗೆ ಕೊಟ್ಟು ಬಿಡಬೇಕು ಅಷ್ಟೇನೆ. ಬ್ಯಾಂಕಿಗೆ ಕಟ್ಟಕ್ಕೆ ಹದಿನೈದು ದಿವಸದಾಗೆ ಕಟ್ಟಬೇಕು ನಾವು ಇಪ್ಪತ್ತೈದು ಸಾವಿರ ರೂಪಾಯಿನ, ನೀವು ಇಸ್ಕೊಂಡಿರೋ ಇಪ್ಪತ್ತು ಸಾವಿರ ರೂಪಾಯಿ ನಮಗೆ ಕೊಟ್ಟು ಬಿಡಬೇಕು ಅಷ್ಟೇನೆ. ಹಾ
ಹೌದು ಚಿಕ್ಕಮ್ಮ, ಬ್ಯಾಂಕಿಗೆ ಕಟ್ಟಬೇಕು, ಹೆಂಗಾದ್ರೂ ಮಾಡಿ ಕೊಟ್ಬಿಡ್ರಿ. ಅಲ್ಲ, ಈ ಥರ ಹೆಂಗೆ ಸುಳ್ಳು ಹೇಳಿದ್ರಿ ನೀವು? ಹಾಂ, ನನ್ನ ಕೇಳಿದ್ರೆ ರಮ್ಯನ ಖರ್ಚಿಗೆ ನಾನೇ ದುಡ್ಡು ಕೊಡಿಸ್ತಾ ಇದ್ದೆ ನಂದಿನಿ ಹತ್ರ. ನೀವು ಯಾಕೆ ಈ ಥರ ಮಾಡಿದ್ರಿ? ಹಾಂ, ಇದು ತಪ್ಪು ಅಲ್ವಾ?
ಹ್ಞೂ, ಗೊತ್ತಾಯ್ತಾ ನಿಮ್ ಚಿಕ್ಕಮ್ಮನೊಂದು ನಿಮ್ ತಂಗಿದು ಬಾಳು ಎಂತದು ಅಂತಾನ, ಅವ್ರು ಕೆಲಸ ಮಾಡ್ತಾರೆ ಅಂತ ಖುಷಿಯಾಗಿದ್ದೆ ತಾನೆ, ಹಾಲು ಹೊತ್ಕೊಂಡೋದ್ರು ಅಂತಾನ. ನೋಡು ಯಾಕೆ ಹಾಲು ಹೊತ್ಕೊಂಡೋದ್ರು ಅಂತಾನ ಈಗ ಗೊತ್ತಾಗ್ತೈತಿ ನಂದಿನಿ ಅಲ್ಲಿಗೆ ಹೋಗಿದ್ದಕ್ಕೆ. ಹ್ಮ್, ಎಂತ ಸುಳ್ರು ಇವ್ರು ನೋಡು. ನಂದಿನಿ ಬಾರಮ್ಮ, ಇನ್ನು ಹದಿನೈದು ದಿವಸದಾಗೆ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಆಮೇಲೆ ಮಾತಾಡೋಣ, ಬಾ ತಿಂಡಿ ಮಾಡ್ಬಾ.
ಏನ್ ಮಕ ನೋಡ್ತೀರಾ? ಹೋಗ್ರಿ, ಕೆಲಸ ಮಾಡೋಗ್ರಿ ಏನಾದ್ರೂ. ಹಾ, ಆಯಾ ಹಸುಗಳೆಲ್ಲ ನಾ ಸಗಣಿ ಇಕ್ಕಿದ್ರೆ ಸಗಣಿ ಬಾಸಕ್ ಹೋಗ್ರಿ ಇಬ್ರು. ನಡಿಯರಮ್ಮಿ, ಹೊರಕ್ ಹೋಗೋಣ. ಯಾಕೆ ಹೋಗ್ತಾರಂತ ಹೊರಕ್ಕೆ? ಹೋಗಿ ಸಗಣಿ ಬಾಸಾಕ್ರಿ, ಅವಾಗ್ಲಾದ್ರೂ ಬುದ್ಧಿ ಬರುತ್ತೆ ನಿಮಗೆ. ನೋಡ್ದೇನೋ ನೋಡು, ಇವ್ರು ನನ್ನ ನಂಬಕ್ ಹೋಗ್ಬೇಡ ಯಾವತ್ತೂ.
ಸರಿ ಆಯ್ತಜ್ಜಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.